ರೈತಗ ಒಳ್ಳೇದಾಗ್ಲತ್ ಬಯಸಿದ್ರ ಇಡೀ ಜಗತ್ತಿಗೆ ಒಳ್ಳೇದಾಗ್ತದ, ಇಡೀ ಜಗತ್ತಿಗೆ ಒಳ್ಳೇದಾಗ್ತದ. ಅನ್ನ ಹಾಕುವಂತ ರೈತ ದೇವರ ಸಮಾನ, ಅನ್ನ ಹಾಕುವಂತ ರೈತ ದೇವರ ಸಮಾನ. ದೇಶ ಕಾಯುವಂತ ಯೋಧ, ದೇಶ ಕಾಯುವಂತ ಯೋಧ ದೇವರ ಸಮಾನ. ಅಂತವ್ರಿಗೆ ನಾವು ಗೌರವ ಕೊಡೋಣ, ಅಂತವ್ರಿಗೆ ನಾವು ಗೌರವ ಕೊಡೋಣ. ಅವ ಏನ ಬಿಡ್ರಿ ರೈತ, ಅವ ಏನ ಬಿಡ್ರಿ ಸೈನಿಕ ಅನ್ನುವಂತ ಭಾವ ನಮ್ಮೊಳಗ ಬತ್ತಂದ್ರ ನಮ್ಮಂತ ಮೂರ್ಖರು ಮತ್ಯಾರಿಲ್ಲ ಅಂತ ನೀವು ತಿಳ್ಕೋಬೇಕು. ಎಂತ ಕೊರಿಯುವ ಚಳಿ ಒಳಗ ಒಂದ್ ಜರಾ ತಂಡಿ ಬಿಡುತ್ತಂದ್ರ ಒಬ್ಬೊಬ್ರು ಒಬ್ಬೊಬ್ರು ಎತ್ತು ಬಿಡ್ತೀರಿ ನೀವು. ಆದ್ರ ಸೈನಿಕ ಹಂಗಲ್ಲ, ಎಷ್ಟೋ ಎಪ್ಪತ್ತು ಡಿಗ್ರಿ ಮೈನಸ್ ಒಳಗ ನೀವು ಫ್ರಿಜ್ನಾಗ ನೋಡಿರಲ್ಲ ಹೆಂಗ ಬರಫ್ ಗಟ್ಟಿಯಾಗಿರ್ತೈತಲ್ಲ, ಅಂತ ಜಾಗದಾಗ ನಿಂತು ವರ್ಷಾನುಗಟ್ಲೆ ಡ್ಯೂಟಿ ಮಾಡ್ತಾರ. ಯಾತಕ್ಕಾಗತ್ತಂದ್ರ ಅವ್ರಿಗಾಗಲ್ಲ, ನನ್ನ ದೇಶಕ್ಕೆ ಆಪತ್ತು ಬರಬಾರದು, ನನ್ನ ದೇಶದ ಜನಕ್ಕೆ ತೊಂದರೆ ಆಗಬಾರದು ಅಂತೇಳಿ ಗಡಿ ಭಾಗದಾಗ ನಿಂತು ದೇಶ ಕಾಯ್ತಾನಲ್ಲ, ಅಂತವ್ರಿಗೆ ನಾವು ಗೌರವ ಕೊಡ್ಬೇಕು. ರೈತ ಅವನಿಗೆ ಎಷ್ಟು ಬೇಕಾದ ತಿನ್ನಾಕ ಬೆಳ್ಕೊಂಡಿದ್ದ ಅಂತಂದ್ರ ನಾವ್ ಯಾರು ತಿನ್ನಾಕ ಆಗ್ತಿರ್ಲಿಕ್ಕಿಲ್ಲ. ಬಿಡಪ್ಪ, ಒಂದ್ ವರ್ಷ ನನ್ಗೆ ಎಡ್ ತಿನ್ನಾಕ ಆಗ್ತಲ್ಲ, ಅಟ್ಟೆ ಸಲ ಬಿತ್ತುನತ್ತಲ್ಲ ರೈತ ಏನಾರ ವಿಚಾರ ಮಾಡದಂದ್ರ ಉಳ್ದವ್ರ ನಾವೆಲ್ಲ ಏನ್ ತಿಂತೇವಿ? ಹಂಗಾಗಿ ರೈತನ ಬಾಳೆ ಬಂಗಾರ ಆಗ್ಲಂತೇಳಿ ಆ ಭಗವಂತನ ಗುಡಿಗೆ ಬೇಡೋಣ, ಆ ಸೈನಿಕನ ಬಾಳ ಬಂಗಾರ ಆಗ್ಲಂತೇಳಿ ಆ ಭಗವಂತನ ಗುಡಿಗೆ ಬೇಡೋಣ.